Audio Jungle.
ವಾಲ್ಮೀಕಿ ಸಂಘದ ಸರ್ಕಾರಕ್ಕೆ, ವಾಲ್ಮೀಕಿ ಹಣ ಎತ್ತು ಸರ್ಕಾರಕ್ಕೆ, ವಾಲ್ಮೀಕಿ ಹಣ ಎತ್ತು ಸರ್ಕಾರಕ್ಕೆ, ಹೈಕಮಾಂಡ್ಗೆ ಕಳಿಸುವಂತ ದುಡ್ಡು ನಮ್ಮ ವಾಲ್ಮೀಕಿ ಸಂಘಕ್ಕೆ.
ಭಕ್ತರ ರಾಜಕಾರಣಕ್ಕೆ.
ಸರ್ಕಾರಕ್ಕೆ, ತಹಸೀಲ್ದಾರ್ಗೆ, ತಲಾಟಿ ಸರ್ಕಲರ್ಗೆ ತೆಗೆದ ಉದ್ದೇಶ ಏನೆಂದರೆ, ಮೊದಲಾಗಿ ತಹಸೀಲ್ದಾರ, ತಲಾಟಿ, ಸರ್ಕಲ್ ಕೊಟ್ಟು ಸರ್ಟಿಫಿಕೇಟ್ ತರ್ತಾರೆ, ಅದಕ್ಕೆ ರದ್ದಾಗಬೇಕು. ಇನ್ನು ನಮ್ಮ ವಾಲ್ಮೀಕಿ ನಿಗಮದ ಮೇಲೆ ದುಡ್ಡು ಎತ್ತಿ ಹಾಕ್ಯಾರ, ವಾಪಸ್ ತಗೊಂಡು ನಮ್ಮ ಎಮ್ ಎಲ್ ಎ ರಾಜು ಅವ್ರಿಗೆ ಮತ್ತು ನಾಗೇಂದ್ರಿಗೆ ಅವರು ಹೊಳ್ಳಿ ತಗೋಬೇಕು. ಇಲ್ಲಿಲ್ಲ ಅಂತ ತಗೊಳ್ಳಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೇವೆ. ಇವತ್ತಿನ ದುಡ್ಡು ನಮ್ಮ ಎಲ್ಲಿ ಹೋಗ್ಯದಂದ್ರೆ, ಮುಖ್ಯಮಂತ್ರಿ, ಗೃಹ ಮಂತ್ರಿಗೆ ಹಾಕ್ಯಾನ, ಹೆಣ್ಮಕ್ಳಿಗೆ ದುಡ್ಡು ಹಾಕ್ಯಾನ. ಅವ ಡಿ ಕೆ ಇದ್ರ ತನ್ನ ಉಳ್ಕೊಳ್ಳೋದರಿಂದ, ಕುರ್ಚಿ ಇಳಿಸ್ಕೊಳ್ಳೋದರಿಂದ ಹೈ ಕಮಾಂಡ್ರಕ್ಕೆ ನಮ್ಮ ದುಡ್ಡನ್ನು ಅಲ್ಲಿ ಕಟ್ಟಿರ್ತಾರೆ. ಅದಕ್ಕೆ ಅವನ ಮ್ಯಾಗ ಕ್ರಮ ತಗೋಬೇಕು, ಅವನು ಸಸ್ಪೆಂಡ್ ಮಾಡ್ಬೇಕು ಅಂತೇಳಿ ಇವತ್ತು ಹೋರಾಟ ನಡೆದಲ್ಲ. ಬಂಧುಗಳೇ, ನಮ್ಮ ವಾಲ್ಮೀಕಿ ಸಂಘದ ಒಂದೇ ಅಲ್ಲ, ಇವತ್ತು ಜಾತಿಯಲ್ಲಿ ಎಷ್ಟು ಬರ್ತದ ಅಷ್ಟು ಸಂಘಗಳು ದುಡ್ಡುಗಳನ್ನು ಇರ್ತದ. ಎಲ್ಲ ಜಾತಿ ಒಳಗೆ ದುಡ್ಡು ಇರ್ತದ. ಎತ್ತಿ ಹಾಕ್ಯಾರ ಸರ್ಕಾರದಿಂದ. ಎಲ್ಲರಿಗೆ ದುಡ್ಡು ಬಿಡುಗಡೆ ಮಾಡ್ಬೇಕಂತೇಳಿ ಇವತ್ತು ಹೋರಾಟ ಮಾಡ್ಲಕತ್ತೇವೆ ಬಂಧುಗಳೇ. ಇವತ್ತು ನೋಡಿ, ಇವತ್ತು ಪುಟ್ವಾಲ ಚಂದ್ರ ಆಡುವಳಾಗ ಇವತ್ತು ಅನೇಕ ಜಾತಿಗಳ ಜನರು ಬಂದು ಇವತ್ತು ತಮ್ಮ ಕಾಲಿ ಮ್ಯಾಗ ಸತ್ತಿರಬೇಕು. ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ದಯಾನಂದ ಸ್ವಾಮಿ, ದಯಾನಂದ ಎಸ್ ಪಿಗೆ ಇವತ್ತು ಹಿಂಬಡ್ತಿ ಮಾಡ್ಯಾರ. ಯಾರೋ ಇವತ್ತು ಇದೇ ಸರ್ಕಾರ, ಇವನೇ ಡಿ ಕೆನೇ ಮಾಡ್ದವೆಲ್ಲ ಬಂಧುಗಳೇ. ಅದಕ್ಕೆ ಇವತ್ತು ಉಗ್ರ ಹೋರಾಟ ಮಾಡ್ಲಿಕತ್ತಿದ್ದೆವು. ಇವತ್ತಿನ ದಿವಸ ಇವತ್ತು ರಾಜಣ್ಣಗ ಇವತ್ತು ನಾಗನಿಗೆ ತಗೋಬೇಕಂತೇಳಿ ಇವತ್ತು ಹೋರಾಟ ಅಡ್ಡು ಕೂಡಿ ಮಾಡಿದೆವು ಬಂಧುಗಳೇ. ಇವತ್ತು ಇವತ್ತಿನ ದಿವಸ ಎಲ್ಲರಿಗೆ ಮನವಿ ಕೊಟ್ಟು ಡಿ ಸಿ ಅವ್ರಿಗೆ ಮನವಿ ಕೊಡ್ಲಕ್ಕ ಬಂದಿದ್ದೆವು. ಇವತ್ತು ಪೇಪರ್ದವ್ರಿಗೆ, ಟಿ ವಿ ಅವರಿಗೆ, ಪೊಲೀಸರಿಗೆ ಇವತ್ತು ಧನ್ಯಗಳನ್ನು ಹೇಳಿ ಇವತ್ತು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಒಳಗೆ ಧನ್ಯವಾದಗಳನ್ನು ಹೇಳುತ್ತಾ, ಇವತ್ತಿನ ದಿವಸ ಏನಾಗ್ಯದಪ್ಪ ಅಂತಂದ್ರೆ, ಈ ಸರ್ಕಾರ ನಮ್ಮ ಜನಾಂಗಕ್ಕೆ ಒಬ್ರಿಗೊಬ್ರು ಜಗಳ ಹಚ್ಚಿ ತಾವು ನೋಡ್ ನೋಡಿಕೊಳ್ಳ ನೋಡ್ಕೊಳ್ ಕುಂಡ್ರಂಥ ಕಾಲ ಇವತ್ತು ನಮಗೆ ಮಾಡಿಟ್ರ. ಈಗ ಯಾದಗಿರಿ ಮತ್ತು ಗುಲ್ಬರ್ಗ ಎಲ್ಲ ಕಡೆ ಎಲ್ಲ ಪಟ್ಟಿ ಕಾಸ್ಟ್ಗಳು ಎಲ್ಲ ಆಲ್ರೆಡಿ ಬಂದಾಗ್ಯಾವು. ಈಗ ನಮ್ಮ ಜಿಲ್ಲಾದಾಗ ಒಂದು ನಾಲ್ಕೈದು ಜಿಲ್ಲಾದಾಗ ಅಷ್ಟು ಇವು ಕಾಸ್ಟ್ಗಳನ್ನ ಕೊಡ್ಲಕತ್ತಾರ. ಇದು ಸರ್ಕಾರ ಎಚ್ಚೆತ್ತುಕೊಂಡು ಮತ್ತು ಡಿ ಸಿ ಅವರು, ತಹಶೀಲ್ದಾರ್ಗಳು ಎಲ್ಲ ಎಚ್ಚೆತ್ತುಕೊಂಡು ಆಲ್ರೆಡಿ ಈಗ ಆಜು ಬಾಜು ತಾ ಜಿಲ್ಲಾದವರು ಕೇಳ್ಕೊಂಡು ಎಲ್ಲ ಕೊಟ್ಟಿ ಸರ್ಟಿಫಿಕೇಟ್ ಏನು ಕೊಡ್ಲಾಕತ್ತಿರಲ್ಲ, ಅವು ತತ್ಕ್ಷಣವಾಗಿ ತಡೆಗಟ್ಟಬೇಕು. ಮತ್ತು ಮೇಲಾಗಿ ಕೊಟ್ಟಂಥ ದಾಖಲೆಗಳು ಏನದಾವು ಎಲ್ಲವನ್ನು ನಿಷ್ಕ್ರಿಯಗೊಳಿಸಿ ಅವು ಎಲ್ಲಿ ನಡಲಾರ್ದಂಗ ಈ ಸರ್ಕಾರ ಅದಕ್ಕೆ ಅದ್ರ ಬಗ್ಗೆ ಹೆಚ್ಚಿನ ಒತ್ತಾಯ ಕೊಡ್ಬೇಕಂತೇಳಿ ನಮ್ಮ ವಾಲ್ಮೀಕಿ ಸಮಾಜದಿಂದ ಎಲ್ಲದಿಂದ ಒಂದು ಬೇಡಿಕೆ ಇರುತ್ತೆ.
ಹೆಸರು ಹೇಳ್ರಿ.
ಶ್ರೀಮಂತ ಅಕ್ಕಲಕೋಟ್.
ವಂಶಾಳಿ ರೀ, ಎಷ್ಟಿ ನಾವು ಎಷ್ಟಿ ರೀ ಖುದ್ದು ಕೊಡಲಾಗ್ಯಾರಿ ಖುದ್ದು.
ಮೂಲತಃ ಎಸ್ ಟಿ ಸಮುದಾಯಕ್ಕೆ ಸರ್ಟಿಫಿಕೇಟ್ ಕೊಡಲಾಗ್ಯಾರ
ಹಾ, ನಮ್ಗೆ ಕೊಡಲಾಗ್ಯಾರ ಖುದ್ದು ಎಷ್ಟಿ ರೀ, ಬ್ಯಾಡ್ರಿ ನಾವು ನಮ್ಗೆ ಕೊಡಲಾಗ್ಯಾರಿ. ಮೊನ್ನೆ ಹಾಕ್ಯಾರ, ರಿಜೆಕ್ಟ್ ಆಗೈತತ್ರಿ. ಎಷ್ಟಿ ರೀ ಖುದ್ದು ಎಷ್ಟಿವರೆಗೆ ಸರ್ಟಿಫಿಕೇಟ್ ಕೊಡಲಾಗ್ಯಾರಿ. ಇದ್ರ ಸಂಬಂಧ ಕ್ರಮ ತಗೋಬೇಕಂತ ಹೇಳ್ತೇವ್ರಿ ನಾವು ರೀ.
ಮೂಲತಃ ಎಸ್ ಟಿ ಸಮುದಾಯ ಇದ್ದವ್ರಿಗೆ ಎಸ್ ಟಿ ಸರ್ಟಿಫಿಕೇಟ್ ಕೊಡಲಾಗ್ಯಾರ.
ಕೊಡಲಾಗ್ಯಾರಿ,
ಅದಕ್ಕೆ ಡಿ ಸಿ ಅವ್ರಿಗೆ ಮನೆ ಮನೆ ಕೊಡ್ಬೇಕಂತ ಬಂದ್ವಿ.
ಆದ್ರೂ ಕೊಡಲಾಗ್ಯಾರ. ವಂಶಾವಳಿ ಕೇಳ್ತಾರೆ, ಮನೆ ತಾಗತ್ತಂದ್ರಿ, ಈಗ ವಂಶಾವಳಿ ಕೇಳತ್ತಾರೆ, ಮತ್ತೆ ಹ್ಯಾಂಗ ಮಾಡೋಣ ಹೇಳ್ರಿ. ಅದಕ್ಕೆ ರೀ ನಾವು ಜಿಲ್ಲಾಧಿಕಾರಿಗಳಿಗೆ ಹೇಳಕ್ ಬಂದೇವ್ರಿ.
ಓಕೆ, ಬರ್ರಿ ಬರ್ರಿ.
ಬರ್ರಿ ಸರ್, ಸ್ವಲ್ಪ ಹಿಂದ್ ತಗೋರಿ.
ಜಿಲ್ಲಾ ವಾಲ್ಮೀಕಿ ಸಂಘ, ಇಂಡಿ ರೋಡ್, ಬಂಬಲಾಕ್ಷಿ,
ಸ್ವಲ್ಪ
ಜಗ್ಲಿ ಹೇಳ್ರಿ.
ವಿಜಯಪುರ.
ಹಿಂದ್ ಬರ್ರಿ.
ಮಾನ್ಯ ಜಿಲ್ಲಾಧಿಕಾರಿಗಳ ವಿಜಯಪುರ ಇವರ ಮುಖಾಂತರ ವಿಜಯಪುರ ಜಿಲ್ಲೆ ವಾಲ್ಮೀಕಿ ಜಾತಿ, ಬೇಡರ್ ಎಸ್ ಟಿ ಪರಿಶಿಷ್ಟ ಪಂಗಡ ಇವರಿಗೆಲ್ಲ ಆಗುತ್ತಿರುವ ಅನ್ಯಾಯವನ್ನು ನಗರ ಪಾಲಿಕೆಯಿಂದ ಯಾವ ಸೌಲಭ್ಯ ಸಿಗುತ್ತಿಲ್ಲ. ವಾಲ್ಮೀಕಿ ನಿಗಮದಿಂದ ಸೌಲಭ್ಯಗಳು ಸಿಗುತ್ತಿಲ್ಲ. ಅಗ್ರಿಕಲ್ಚರ್ ಆಫೀಸ್ ಸೌಲಭ್ಯವು ವಾಲ್ಮೀಕಿ ನಿಗಮದಿಂದ ಯಾವ ಲೋನ್ ಸಿಗುತ್ತಿಲ್ಲ. ನಮ್ಮ ವಾಲ್ಮೀಕಿ ಜನಕ್ಕೆ ಸರ್ಕಾರಿ ನೌಕರರು ಯಾವ ಸೌಲಭ್ಯ ಸಿಕ್ಕಿಲ್ಲ. ತಳವಾರ್ ಕಬ್ಬಳಿಗೆ ತೊಕ್ರಿ ಕೋಳಿ ಕೊಟ್ಟ ಸರ್ಟಿಫಿಕೇಟ್ನಿಂದ ನಮಗೆ ಅನ್ಯಾಯವಾಗುತ್ತಿದೆ. ಲಂಚ ಕೊಟ್ಟು ಸರ್ಟಿಫಿಕೇಟ್ ತಗೊಂಡಿರ್ತಾರೆ. ತಹಶೀಲ್ದಾರ್, ತಲಾಟಿ, ಸರ್ಕಲ್ ಇವರನ್ನು ಈ ಕೂಡಲೇ ಅಮಾನತು ಮಾಡಬೇಕು. ಸರ್ಟಿಫಿಕೇಟ್ ಕೊಟ್ಟವರ ಮೇಲೆ ಹಾಗೂ ಕೇಸ್ ಹಾಕಬೇಕು. ಸರ್ಟಿಫಿಕೇಟ್ ರದ್ದಾಗಬೇಕು. ಕಠಿಣ ಶಿಕ್ಷೆ ಮಾಡಬೇಕು. ಕೆಲವೊಂದು ಹಳ್ಳಿಯಲ್ಲಿ ವಾಲ್ಮೀಕಿ ಜನಕ್ಕೆ ಸರ್ಟಿಫಿಕೇಟ್ ಸಿಕ್ಕಿಲ್ಲ, ಯಾಕಂದರೆ ಶಾಲೆ ಕಲ್ತಿರುವುದಿಲ್ಲ. ದಯವಿಟ್ಟು ಸರ್ಟಿಫಿಕೇಟ್ ಸಿಗಬೇಕು. ವಾಲ್ಮೀಕಿ ಹಗರಣದಿಂದ ಅವರಿಗೆ ಪಾಲ್ ಸಿಕ್ಕಿದೆ. ಮುಖ್ಯಮಂತ್ರಿ ಅವರ ಗೃಹಲಕ್ಷ್ಮಿ ಖಾತೆ ಹಾಕಿರುತ್ತಾರೆ. ಉಪಮುಖ್ಯಮಂತ್ರಿ ಪಾಲಿಗೆ ಬಂದ ಹಣ ಡಿ ಕೆ ಹೇಳಿದ ಹಾಗೆ ಹೈಕಮಾಂಡ್ ಕೇಳುತ್ತದೆ. ರಾಜ್ಯ ಸರ್ಕಾರ ವಿಚಾರ ಮಾಡಬೇಕು ಹಾಗೂ ಕೇಸ್ ಹಾಕಬೇಕು. ಪರಿಶಿಷ್ಟ ಪಂಗಡ ಎಂ ಎಲ್ ಎಗಳು ಹಾಗೂ ಸಚಿವರು Ramesh Jarkiholi C D case ಮಾಡಿ ಸಚಿವ ಸ್ಥಾನಕ್ಕೆ ರಾಜೀನಾಮೆ.